ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ ಹದಿನಾರನೆಯ ಶ್ಲೋಕವನ್ನು ನೋಡ್ತಾ ಇದ್ದೇವೆ. ಚಕ್ರೇ ಸೋರ್ಜುನನಾಶಂ ಪ್ರಾಪ್ನೋತಿ ಚ ಯತ್ಸ್ಮೃತಿಃ ಸದಾರ್ಜುನಾಶಂ ತೌ ಚ ಗತೌ ನಿಜಮೋಕಃ ತೇನೈವ ನುತೇನ ಯನ್ನಿಜಾ ನಿಜಮೋಕಃ. ಈ ಶ್ಲೋಕದಲ್ಲಿ ಕೃಷ್ಣನ ಚರಿತ್ರೆಯಲ್ಲಿ ಬಂದ ಒಂದು ಪ್ರಸಂಗ, ನಲಕೂಬರ ಮಣಿಗ್ರೀವ. ಈ ಎರಡು ಹೆಸರು ಕೇಳಿದ ಕೂಡಲೇ ನಮಗೆ ಗೊತ್ತಾಗುತ್ತೆ, ಯಮಳಾರ್ಜುನ ಭಂಜನ ಪ್ರಸಂಗ. ಯಮಳಾರ್ಜುನ ಭಂಜನ ಅಂತ ಕೃಷ್ಣನಿಗೆ ಹೆಸರಿದೆ. ಜೋಡಿ ಮರಗಳು ಪರಸ್ಪರ ಅಂಟುಕೊಂಡು ತಾಕ್ಕೊಂಡಿದೆ ಜೋಡಿ ಮರಗಳು.
ಅದು ಅವಳಿ ಜವಳಿ, ಯಮಳ ಅಂದರೆ ಅವಳಿ ಜವಳಿ, ಆ ರೀತಿ ಜೊತೆ ಜೊತೆಗೇ ಇರುವಂಥ ಮರಗಳ ಒಂದು ಗುಂಪೇನಿದೆ, ಎರಡು ಮರಗಳ ಗುಂಪು, ಇದನ್ನು ಭಂಜನ ಮಾಡದ ಕೃಷ್ಣ. ಚಿಕ್ಕ ವಯಸ್ಸಿನಲ್ಲಿ ಈ ಯಮಳಾರ್ಜುನ ಭಂಜನ ಪ್ರಸಂಗ ನಡೀತು. ಇದನ್ನು ಇಲ್ಲಿ ವರ್ಣಿಸ್ತಾ ಆಚಾರ್ಯರು ನಮಗೆ ಕೊಟ್ಟ ಹೊಸ ವಿಷಯ ಏನು ಈ ಶ್ಲೋಕದಲ್ಲಿ ಅಂತ ಗಮನಿಸೋಣ. ಈ ಶ್ಲೋಕದಲ್ಲಿ ನಾಲ್ಕು ಶಬ್ದಗಳಿದೆ. ಪ್ರತಿ ಶ್ಲೋಕದಲ್ಲಿ ನೋಡುವಂತೆ ಈ ಶ್ಲೋಕದಲ್ಲಿ ಅರ್ಜುನ ನಾಶಂ ಅಂತ ಮೊದಲೊಂದು ಪದ, ಇನ್ನು ಕೊನೆಗೆ ಪದ ಇದೆ ಅರ್ಜುನಾಶಂ ಅಂತ ಇದೆ. ಸ್ವಲ್ಪ ವ್ಯತ್ಯಾಸ ಆಯಿತು. ಮೊದಲನೇದು ಅರ್ಜುನ ನಾಶಂ ಅಂತಿದೆ, ಕೊನೆಗೆ ಅರ್ಜುನಾಶಂ ಅಂತಿದೆ. ಅಂತೂ ಅರ್ಜುನ ಅನ್ನೋ ಶಬ್ದ ಸಮಾನ, ಎರಡು ಸಲ ಬಂದಿದೆ. ನಿಜಮೋಕಃ ನಿಜಮೋಕಃ ಇದು ಕೂಡ ಎರಡು ಸಲ ಮುಂದೆ ಸಾಲಿನಲ್ಲಿ ಬಂದಿದೆ. ಇದರ ಅರ್ಥ ಹೀಗೆ, ಚಕ್ರೇ ಸಹ, ಅಲ್ಲಿ ಒರಳು ಕಲ್ಲಿಗೆ ಯಶೋಧಾದೇವಿ ಕೃಷ್ಣನನ್ನು ಕಟ್ಟಾಕಿದಾಳೆ. ಸಿಕ್ತು ಚಾನ್ಸ್, ಕಟ್ಟಾಕಿದಳ್ತಾನೆ, ಬಿಡಿಸ್ಕೊಂಡು ಹೋಗ್ಬೇಕು ತಾನೆ, ನಾನು ಹೋಗೋ ದಾರಿಲಿ ಅಡ್ಡ ಬಂದಿದ್ದೆಲ್ಲ ಬೀಳ್ಸೇ ಹೋಗ್ತೇನೆ ಅಂತ ಕೃಷ್ಣ ಸಂಕಲ್ಪ ಮಾಡ್ದ. ಒರಳು ಕಲ್ಲು ಜೊತೆಗೇ ಬಂದ. ಎರಡು ಮರ ಇತ್ತು, ಇದನ್ನು ಹಾಗೇ ತಗೊಂಬಂದ ಒರಳು ಕಲ್ಲು ಜೊತೆಗೆ. ಧಡಾರಂತ ಆ ಮರಗಳು ಬಿದ್ದು ಬಿದ್ದು ಕೂಡಲೇ ಇಬ್ಬರು ಪುಣ್ಯ ಪುರುಷರು ಹೊರಗೆ ಬಂದರು. ನಲಕೂಬರ ಮಣಿಗ್ರೀವರು ಇಬ್ಬರು ಬಂದರು. ಇವರು ಕುಬೇರನ ಭೃತ್ಯರು ಅಂತ ಹೇಳ್ತಾರೆ, ಕೆಲವು ಕಡೆ ಕುಬೇರನ ಮಕ್ಕಳು ಅಂತಲೇ ಹೇಳ್ತಾರೆ. ಅಂತೂ ಎರಡು ಪಕ್ಷ ಇದೆ, ಕುಬೇರನ ಭೃತ್ಯರು ಇವರಿಬ್ಬರು, ನಲಕೂಬರ ಮಣಿಗ್ರೀವರು ಇಬ್ಬರು ದಿವ್ಯ ದೇಹ ಪಡಿತಾರೆ. ನಮಗೆ ಈ ಮರದ ಜನ್ಮ ಬಂದಿತ್ತು ಶಾಪದಿಂದ, ನಾರದರ ಶಾಪದಿಂದ, ಈಗ ನಾವು ಉದ್ಧಾರ ಆಗಿದ್ದೀವಿ ಅಂತ ಕೃಷ್ಣನ ಬಗ್ಗೆ ಸ್ತೋತ್ರವನ್ನು ಮಾಡ್ತಾರೆ. ಈ ಪ್ರಸಂಗವನ್ನು ಇಲ್ಲಿ ವರ್ಣಿಸಿದ್ದಾರೆ. ಬರೀ ನಲಕೂಬರ ಮಣಿಗ್ರೀವರಿಗೆ ಮುಕ್ತಿಯಾಗಿದ್ದಷ್ಟೇ ಅಲ್ಲ, ಇನ್ನಿಬ್ಬರು ದೈತ್ಯರಿರ್ತಾರೆ, ಧುನಿ ಮತ್ತು ಚಮು ಅಂತ. ಅವರಿಗೆ ತಮಸ್ಸಾಗತ್ತೆ, ಅವರಿಗೆ ಬೇಕಾದ ಗತಿಯನ್ನು ಕೃಷ್ಣ ಕೊಟ್ಟ, ಇವರಿಗೆ ಬೇಕಾದ ಸದ್ಗತಿಯನ್ನು ಕೊಟ್ಟ. ಅಂತೂ ಇಬ್ಬರಿಗೂ ತಮ್ಮ ತಮ್ಮ ಯೋಗ್ಯತೆಗೆ ತಕ್ಕಂತೆ ಈ ಎರಡು ಗುಂಪಿಗೆ, ಒಬ್ಬರಿಗೆ ತಮಸ್ಸಿಗೆ ಇನ್ನೊಬ್ಬರಿಗೆ ಮೇಲೆ ಸದ್ಗತಿ ಮುಕ್ತಿಯನ್ನು ಕೊಟ್ಟ ಅಂತ ಈ ಭಾಗ ತಿಳಿಸ್ತಾ ಇದೆ. ಇಲ್ಲಿ ಶ್ಲೋಕಗಳನ್ನು ನಾವು ಈ ಗಮನಿಸಬೇಕಾದ್ರೆ ಯಮಕ ಭಾರತದನ್ನು ಪ್ರತಿ ಪದಗಳಲ್ಲಿ ಒಂದೊಂದು ಸ್ವಾರಸ್ಯ ಇತ್ತು ಇರುತ್ತೆ. ಈಗ ಅರ್ಜುನ ನಾಶ ಅಂತ ಬಂತು. ಅರ್ಜುನನಿಗೆ ಅನುಗ್ರಹ ಮಾಡಿದ ಕೃಷ್ಣ ಅರ್ಜುನನ ನಾಶಕ್ಕೆ ಕಾರಣ ಆಗ್ತಾನ. ಅಂದರೆ ಈ ಅರ್ಜುನ ಬೇರೆ, ಈ ಅರ್ಜುನ ಅಂತ ಶಬ್ದ ಬಂದ ಕೂಡಲೇ ಇದು ಪಾಂಡವರ ಒಳಗಡೆ ಇರೋ ಅರ್ಜುನ ಆಗಲಿ ಅಲ್ಲ, ಕಾರ್ತವೀರ್ಯ ಅರ್ಜುನ ಅಲ್ಲ, ಮತ್ಯಾರು? ಇಲ್ಲಿ ಅರ್ಜುನ ಅಂದರೆ ಅರ್ಜುನ ವೃಕ್ಷಗಳು, ಮರಗಳು ಅಂತ ಅರ್ಥ.
ಅದಕ್ಕೆ ಯಮಳ ಅರ್ಜುನ ಭಂಗ. ಯಮಳ ಅಂದರೆ ಅವಳಿ ಜವಳಿ ಅಂತರ್ಥ. ಯಮಳರು ಅಂತ ಕರಿತೀವಿ ಅವಳಿ ಜವಳಿ ಮಕ್ಕಳಿಗೆ. ಈಗ ನಕುಲ ಸಹದೇವರನ್ನ ಯಮಳರು ಅಂತ ಕರೆಯೋದಿದೆ. ಅಂತೂ ಯಮಳ ಅದೇ ಒಂದೇ ಥರ ಇರುವಂಥ ಎರಡು ಅರ್ಜುನ ಮರಗಳೇನಿದೆ, ಈ ಮರಗಳ ನಾಶ ಮಾಡಿದ ಕೃಷ್ಣ. ಎರಡು ಮರಗಳ ನಾಶ ಮಾಡ್ದ ಅಂದರೆ ವಸ್ತುತಃ ಪ್ರಕೃತಿಯ ಮೇಲೆ ತುಂಬ ಪ್ರೀತಿ ಭಗವಂತನಿಗೆ. ಕೃಷ್ಣ ಮರ ಗಿಡ ಅಂದರೆ ತುಂಬ ಪ್ರೀತಿ ಅವನಿಗೆ. ಅವನು ಯಾಕೆ ಈ ಮರವನ್ನು ಬೀಳಿಸಿ ಒಂದು ಪಾಠ ಹೇಳ್ಕೊಟ್ಟ ಎಲ್ರಿಗೂ? ಕೃಷ್ಣನ್ ನೋಡಿ ಜಗತ್ತಿನವರೆಲ್ಲ ಮರ ಬೀಳಿಸ್ಲಿಕ್ಕೆ ಶುರು ಮಾಡಿದ್ದಾರೆ, ಮರವನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಯಾಕೆ ಯಾಕೆ ಅಂದರೆ ಕೃಷ್ಣ ಅವತ್ತಿನ ದಿವಸ ಯಮಳಾರ್ಜುನ ಭಂಜನ ಮಾಡಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾನೆ. ಮರ ಇದ್ದದ್ದನ್ನೆಲ್ಲ ಬೀಳಿಸಿ ನಾವು ಬೀಳಿಸ್ತೀವಿ ಅಂತ ಮಾಡ್ತಾ ಹೋದರೆ ಪ್ರಕೃತಿಯ ನಾಶಕ್ಕೆ ನಾವು ಕಾರಣ ಆದರೆ ಅದು ದೇವರಿಗೆ ಇಷ್ಟ ಆಗಲ್ಲ. ಹಾಗೆ ನೀವು ನಾಶ ಮಾಡಿ ಇಬ್ಬರು ಪುಣ್ಯಾತ್ಮರನ್ನು ಉದ್ಧಾರ ಮಾಡಿದರೆ ಸರಿ, ಮರ ಬೀಳಿಸಿ ಹಾಗಾಗತ್ತಾ? ನಮ್ಮ ಆಚೆ ಈಚೆ ಎರಡು ಮರ ಬೆಳ್ಕೊಂಡಿದೆ ಅಥವಾ ಮುಂದೆನೇ ಇದೆ ಎರಡು ಮರ, ಅದನ್ನು ನಾವು ಭೇದಿಸ್ಕೊಂಡು ಹೋದರೆ ಸಾಕಾಗಿದೆ. ನಮ್ಮ ಹತ್ರನೇ ನಾವು ಎರಡು ಮರದ ಒಳಗಡೆ ಸಿಕ್ಕಾಕೊಂಡಿದ್ದೀವಿ. ಆ ಎರಡು ಮರ ಬೀಳಿಸು ಅಂತ ಕೃಷ್ಣನ ಬಳಿ ನಾವು ಪ್ರಾರ್ಥಿಸಬೇಕಾಗಿದೆ. ಕೃಷ್ಣ ಅವತ್ತಿನ ದಿವಸ ಒರಳು ಕಲ್ಲು ತಗೊಂಬಂದು ಆ ಎರಡು ಮರ ಬೀಳಿಸಿ ಅವ್ರಿಗೆ ಅನುಗ್ರಹ ಮಾಡಿದ. ನಮ್ಮ ಹತ್ರ ಎರಡು ಮರ ಇದೆ ಜೋಡಿ ಜೋಡಿ, ಈ ಎರಡು ಮರ ಬೀಳಿಸು ಅಂತ ಕೃಷ್ಣನನ್ನ ಈ ಘಟನೆಯ ಮುಖಾಂತರ ನಾವು ಪ್ರಾರ್ಥಿಸ್ಬೇಕಂತೆ. ಅದೇನು ಘಟನೆ ಅಂದರೆ ನೋಡಿ, ಯಮಳಾರ್ಜುನ ಭಂಜನ ಪ್ರಸಂಗ ನಾವು ಚಿಂತಿಸಿದ್ವಿ. ಈಗ ನಮ್ಮ ಹತ್ರ ಇರೋ ಎರಡು ಮರ ಯಾವುದು ಉದ್ದಕ್ಕೆ ಬೆಳೆದಿದೆ, ಇದು ಯಮಳಾರ್ಜುನ ಯಾವಾಗಾರು ಭಂಗ ಆಗ್ಬಿಡುತ್ತೆ ಬೇಗ. ಇದು ಹಾಗಲ್ಲ, ಜನ್ಮ ಜನ್ಮಾಂತರ ಆದ್ಮೇಲೆ ಕಳೆದ ಮೇಲೆ ಭಂಗ ಆಗೋದು, ಕೃಷ್ಣನ ಅನುಗ್ರಹ ಆದರೆ ಮಾತ್ರ. ಒಂದು ಪರಮಾಚ್ಛಾದಿಕ, ಇನ್ನೊಂದು ಸಗುಣಾಚ್ಛಾದಿಕ ಅಂತ ಎರಡು. ಜೀವರಿಗೆ ಒಂದು ಅಜ್ಞಾನ ಇರುತ್ತೆ ತಮ್ಮ ಬಗ್ಗೆ, ನಮ್ಮ ಸ್ವರೂಪ ನಮಗೆ ಗೊತ್ತಿಲ್ಲ, ನಾವು ಯಾರು ಅಂತ ನಿಜವಾಗಿ ನಮಗೆ ಗೊತ್ತಿಲ್ಲ. ಮೇಲಿನ ದೇಹ ನೋಡ್ಕೊಂಡು ಇವನು ಅಂತ ಹೇಳಿದ್ರೆ ಮೂರ್ಖತನ. ಸರಿ, ದೇವರ ಬಗ್ಗೆ ಅಜ್ಞಾನ. ಹಾಗಾದ್ರೆ ಎರಡು ಹೆಮ್ಮರವಾಗಿ ನಡೆದಿದೆ. ಒಂದು ದೇವರ ಬಗ್ಗೆ ಇರೋ ಅಜ್ಞಾನ, ದೇವರ ಇಚ್ಛೆ ನಮ್ಮ ಮೇಲೆ ಆಗ್ತಾ ಇಲ್ಲ, ದೇವರ ಬಗ್ಗೆ ಇರೋ ಅಜ್ಞಾನ ಇರೋದ್ರಿಂದ. ಇನ್ನು ಜೀವರ ಬಗ್ಗೆ ಅಜ್ಞಾನ, ನಮ್ಮ ಮೇಲೆ ನಮಗೆ ಅಜ್ಞಾನ. ಈ ಎರಡು ಮರ, ಅಜ್ಞಾನವೆಂಬ ಮರ ಎರಡು ಬೆಳ್ಕೊಂಡಿದೆ. ನಲಕೂಬರ ಮಣಿಗ್ರೀವರು ಹೇಗೆ ಆ ಎರಡು ಮರಗಳಂತೆ ಜೋಡಿ ಜೋಡಿಯಾಗಿದ್ರೋ ಅದೇ ರೀತಿ ಜೋಡಿಯಾಗಿವೆ. ಇದರನ್ನ ನಾಶಪಡಿಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಕೃಷ್ಣ ಒರಳುಕಲ್ಲು ತಗೊಂಬಂದು ಬೀಳಿಸ್ಬೇಕೀಗ. ಹಾಗೆ ಮಾಡಿದ್ರೆ ಮಾತ್ರ ಎರಡು ಮರಗಳು ಬೀಳುತ್ತೆ. ಇಂಥ ಅರ್ಜುನ ನಾಶ ಬೇಡಬೇಕು. ಆದರೆ ಇದು ನಾಶ ಆಗತ್ತಾ? ಸುಖ ಸಿಗತ್ತಾ ನಿಮಗೆ ಅಂದರೆ ಸಿಗತ್ತೆ. ಯಾರಿಗೆ? ಯತ್ ಸ್ಮೃತಿ ಸದಾ ಅರ್ಜುನ ಶಂ ಅಂತ ಹೇಳ್ತಾರೆ. ಸದಾ ಯಾವಾಗಲೂ ಯಾರು ಯತ್ ಸ್ಮೃತಿ ದೇವರ ಸ್ಮರಣೆ ಮಾಡ್ತಾ ಇರ್ತಾರೋ ಈ ಕೃಷ್ಣನ ಘಟನೆಯನ್ನ, ಅಂಥವರಿಗೆ ಅರ್ಜುನ ಶಂ ಪ್ರಾಪ್ನೋತಿ. ಅರ್ಜುನ ಶಮ್ಮ ಮಾಡಬಾರ್ದಲ್ಲಿ, ಅರ್ಜುನ ಶಂ ಪ್ರಾಪ್ನೋತಿ. ಶಂ ಅಂದ್ರೆ ಸುಖ ಅಂತ ಅರ್ಥ. ಶಂಕರಃ ಅಂತ ರುದ್ರದೇವರನ್ನು ಕರೀತಾರೆ. ಸುಖ ಯಾರು ನೀಡ್ತಾರೆ ಅವರಿಗೆ ಶಂಕರ ಅಂತ ಕರೀತಾರೆ. ಕೃಷ್ಣನಿಗೂ ಶಂಕರನೇ. ಯಾಕೆ? ಯಮಳಾರ್ಜುನ ಭಂಜನ ಮಾಡಿ, ಅಂದ್ರೆ ಭಂಗ ಮಾಡಿ ಅವನು ಅವರಿಗೆ ಅನುಗ್ರಹ ಮಾಡಿದ, ಸುಖ ಕೊಟ್ಟ. ನಮಗೂ ನಾ ಶಂ, ಶಂ ಕೊಡು, ನಮಗೆ ಸುಖ ಕೊಡು. ಯಾರಿಗೆ ಸುಖ? ಸದಾ ಅರ್ಜುನ ಅಂತ. ಅರ್ಜುನ್ ಅಂದ್ರೆ ನೇರವಾಗಿರೋದು, ರುಜುತನ ಹೊಂದಿರೋರು, ಪ್ರಾಮಾಣಿಕರು. ಪ್ರಾಮಾಣಿಕವಾದ ನಾ ಅಂದ್ರೆ ಮನುಷ್ಯರು. ನಾ ನರೌ ನರಹ ಅಂತ, ನರ ಅಂತ ಮನುಷ್ಯ, ನಾ ಅಂದ್ರೆ ಮನುಷ್ಯ. ಪ್ರಾಮಾಣಿಕವಾದ ಜನರಿಗೆ, ಸಾತ್ವಿಕರಾದ ಜನರನ್ನ ಅರ್ಜುನ ಅಂತ ಕರೀತಾರೆ. ದೀರ್ಘ ಇದು, ಅರ್ಜುನ ಅಂತ ಕರೀತಾರೆ ಸಾತ್ವಿಕ ಮನುಷ್ಯರಿಗೆ. ಇವರಿಗೆ ಸುಖವನ್ನು ನೀಡುತ್ತಾನೆ. ಆದ್ರಿಂದ ಅರ್ಜುನಾಶವನ್ನ ಮಾಡೋ ನೀವನು ಅಂತ ಅದ. ತೌಚ ಗತೌ ನಿಜ ಮೋಕಃ, ನಿಜಂ ಓಕಃ ಅಂತ ಬಿಡು. ಓಕ ಅಂದ್ರೆ ಜಾಗ. ತೌ ಅವರಿಬ್ಬರು ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟರು. ಚ ಅಂತ ಹಾಕಿದ್ದಾರೆ, ಇಬ್ಬರಲ್ಲ ನಾಲ್ಕು ಜನ ಹೋಗಿದ್ದನ್ನು ನೆನಪಿಸ್ಕೊಳ್ಬೇಕು. ಯಮಳಾರ್ಜುನ ಭಂಜನ ಪ್ರಸಂಗದಲ್ಲಿ ಇಬ್ಬರು ನೆನಪಿಸ್ಕೊಳ್ತೀವಿ, ನಲಕೂಬರ ಮಣಿಗ್ರೀವ ಅಷ್ಟೇ ಅಲ್ಲ, ಧುನಿ ಚಮು ದೈತ್ಯರನ್ನು ನೆನಪಿಸ್ಕೊಳ್ಬೇಕು. ಆ ಇಬ್ಬರು ಅಲ್ಲಿ ಸೇರ್ಕೊಂಡಿರ್ತಾರೆ, ಅವರಿಬ್ಬರಿಗಾದ ಗತಿಯನ್ನು ನೆನಪಿಸ್ಕೊಳ್ಬೇಕು. ಒಬ್ಬರಿಗೆ ತಮೋಗತಿ, ಇನ್ನೊಬ್ಬರಿಗೆ ಮುಕ್ತಿಗತಿ. ಅವರು ತಮ್ಮ ತಮ್ಮ ಸ್ಥಾನಕ್ಕೆ ಹೋಗಿದ್ದಾರೆ. ತೇನ ಇವನು ತೇನ, ಆದ್ರೆ ಯಾವಾಗ ಹೋದರು? ದಿವ್ಯ ದೇಹ ಬಂತಲ್ಲ ಬೀಳಿಸದ ಕೂಡಲೇ ದೇಹದಿಂದ ಪ್ರಾರ್ಥನೆ ಮಾಡ್ತಾರೆ, ಕೃಷ್ಣನ ಸ್ತೋತ್ರ ಮಾಡ್ತಾರೆ. ನಲಕೂಬರ ಮಣಿಗ್ರೀವರು ಮಾಡಿದ ಕೃಷ್ಣನ ಸ್ತೋತ್ರ ನಮಗೆ ಸಿಗತ್ತೆ, ಅಪರೂಪದ ಸ್ತೋತ್ರ. ನಲಕೂಬರ ಮಣಿಗ್ರೀವ ಇಬ್ಬರು ಈ ಯಮಳಾರ್ಜುನ ಭಂಜನ ಪ್ರಸಂಗದಲ್ಲಿ ಕೃಷ್ಣನನ್ನ ಕುರಿತು ಅನೇಕ ಸ್ತೋತ್ರವನ್ನು ಮಾಡ್ತಾರೆ. ನಮಗೆ ಅನೇಕ ಭಾಗಗಳಲ್ಲಿ ನಾವು ಅದನ್ನು ನೋಡ್ಬೋದು. ಮಹಾಭಾರತದ ಸಂದರ್ಭದಲ್ಲೆಲ್ಲ ಆ ಸ್ತೋತ್ರಗಳು ನಮಗೆ ಸಿಗತ್ತೆ. ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಗಮನಿಸಬೇಕು. ಅಂತೂ ಈ ಕೃಷ್ಣನ ಬಗ್ಗೆ ನಲಕೂಬರ ಮಣಿಗ್ರೀವರು ಸ್ತೋತ್ರವನ್ನು ಮಾಡಿದಾಗ ಆ ಕೃಷ್ಣನ ಅನುಗ್ರಹದಿಂದ ತಮ್ಮ ತಮ್ಮ ಸ್ಥಾನವನ್ನು ಆಮೇಲೆ ಪಡೆಯೋದು. ಜ್ಞಾನ ಬೇಕಲ್ಲ, ಸುಮ್ಮನೆ ಭಗವಂತ ಆ ಜನ್ಮದಿಂದ ಮುಕ್ತಿ ಕೊಟ್ಟ ಅಂದ್ರೆ ಏನರ್ಥ? ಬಂದು ಸ್ತೋತ್ರ ಮಾಡ್ತಾರೆ ಜ್ಞಾನಪೂರ್ವಕವಾಗಿ, ದಿವ್ಯ ಜ್ಞಾನದಿಂದ ಸ್ತೋತ್ರ ಮಾಡಿ ಆಮೇಲೆ ತಮ್ಮ ತಮ್ಮ ಜಾಗಕ್ಕೆ ಹೋಗಿ ಅವರು ಸೇರ್ಕೊಳ್ತಾರೆ. ಯನ್ ನಿಜ ನಿಜ ಮೋಕಃ, ನಿಜ ಅನಿಜ ಮೋಕಃ, ತನ್ನವರು ನಿಜರು ತಮ್ಮವರು, ಅನಿಜರು ಅಂದ್ರೆ ತಮ್ಮವರಲ್ಲ, ಅಂದ್ರೆ ದೈತ್ಯರು, ಅವರಿಗೂ ಮೋಕ್ಷ ಇವರಿಗೂ ಮೋಕ್ಷ, ಅವರಿಗೆ ತಕ್ಕದಾದ ಮೋಕ್ಷ ಇವರಿಗೆ ತಕ್ಕದಾದ ಮೋಕ್ಷ. ಮೋಕ್ಷ ಅಂದ್ರೆ ಬಿಡುಗಡೆ ಅಷ್ಟೇ, ಅದು ಆ ಮೋಕ್ಷನೇ ಅಲ್ಲ, ಒಳ್ಳೆಯವರಿಗೆ ಸಿಗೋ ಮೋಕ್ಷನೇ ಅಲ್ಲ. ತಮಸ್ಸು, ಅಂಧನ್ ತಮಸ್ಸು ಒಂದು ಮೋಕ್ಷ ಸ್ಥಳನೇ, ಅದಕ್ಕೆ ಹೋದ್ಮೇಲೆ ವಾಪಸ್ ಬರೋ ಹಾಗಿಲ್ಲ. ಅದು ಅಂಧನ್ ತಮಸ್ಸಾಗ್ಲಿ ಮೋಕ್ಷ ಆಗ್ಲಿ, ನಿಜವಾಗಿ ಸಾತ್ವಿಕರು ಹೋಗುವಂಥದ್ದು, ಹೋದ ಮೇಲೆ ವಾಪಸ್ ಬರೋ ಹಾಗಿಲ್ಲ. ಇಂಥ ನಿಜಾನಿಜ ಮೋಕಃ, ತನ್ನವರಿಗೂ ಬೇರೆಯವರಿಗೂ, ದೈತ್ಯರಿಗೂ ಸಾತ್ವಿಕರಿಗೂ ಇಬ್ಬರಿಗೂ ಮೋಕ್ಷವನ್ನ ಕರುಣಿಸೋನು ಪರಮಾತ್ಮ. ಇಂಥ ಕೃಷ್ಣ ಪರಮಾತ್ಮ ನಮ್ಮನ್ನು ಕಾಪಾಡಲಿ ಅಂತ ಇದು ಪ್ರಾರ್ಥನೆಯನ್ನು ನಾವು ಮಾಡ್ಕೊಳ್ಬೇಕು.
ಇಲ್ಲಿ ಒಂದು ಶ್ಲೋಕದಲ್ಲಿ ಒಂದು ವ್ಯತ್ಯಾಸವನ್ನು ಕೂಡ ಹೇಳ್ತಾರೆ. ಏನಂದ್ರೆ ಎನ್ ನಿಜ ನಿಜ ಮೋಕಃ ಅಂತ ಒಂದು ಪದ ಇದೆಯಲ್ಲ, ಕೊನೆಗೆ ಈಗ ಹೇಳಿದ್ದು, ಅಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಎನ್ ನಿಜ ನಿಜಮೋಕಃ ಅಂತನೂ ಇದೆ. ಅಂದರೆ ಬೇರೆಯವರ ಉದ್ಧಾರ ಮಾಡೋದು ಭಗವಂತನ ನಿಜ, ಅವನ ಸ್ವಭಾವ ಅದು. ಅದು ಪ್ರಯೋಜನ ಇಲ್ಲ ಅಂತ ತಿಳಿಸ್ಲಿಕ್ಕೆ ಎನ್ ನಿಜ ನಿಜ ಮೋಕಃ ಅಂತ ಇಲ್ಲಿ ದೇವರ ಸ್ವಭಾವವನ್ನು ಚಿತ್ರಿಸುವಂಥ ಶಬ್ದ ಇದೆ. ಯಮಕ ಭಾರತದ ಈ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಎನ್ ನಿಜ ನಿಜ ಮೋಕಃ ಅಂತನೂ ಒಂದು, ಎನ್ ನಿಜ ಅನಿಜ ಮೋಕಃ ಎರಡು ಪದಗಳಿದೆ, ಅದನ್ನು ಗಮನಿಸ್ಕೊಳ್ಬೇಕು. ಇದಕ್ಕೆ ನರಹರಿ ತೀರ್ಥರ ಟೀಕೆಯನ್ನು ಗಮನಿಸೋಣ. ಅಲ್ಲಿ ಹೇಳ್ತಾರೆ ಅವರು, ಚಕ್ರೇ ಸೋರ್ಜುನ ನಾಶಂ ಯದ್ಯತ್ ಸ್ಮರ್ತಾ ಧವಲಃ ಪುಮಾನ್. ಶುದ್ಧ ಧವಲ, ಶುದ್ಧನಾಗಿ ಯಾವ ಮನುಷ್ಯ ಈ ಸ್ಮರಣೆಯನ್ನು ಮಾಡ್ತಾನೋ, ಅದು ವಿಶೇಷವಾಗಿ ನಳಕೂಬರ ಮಣಿಗ್ರೀವರ ಪ್ರಸಂಗವನ್ನ, ಸುಖಮಾಪ್ನೋತಿ ಧವಲೋರ್ಜುನ ಉಚ್ಯತೆ. ಅವನಿಗೆ ಅರ್ಜುನ ಅಂತ ಕರೀತಾರೆ. ಶುದ್ಧತೆಯಿಂದ ಅವನು ಪಾರಾಯಣ ಮಾಡಿದ್ದಕ್ಕೆ, ಚಿಂತನೆ ಮಾಡಿದ್ದಕ್ಕೆ ಶುದ್ಧನಾದ ಅವನು. ಅಂತ ಶುದ್ಧನಾದ ವ್ಯಕ್ತಿ ಅವತ್ತಿನ ದಿವಸ ನಾರದಸ್ಯ ಪ್ರಸಾದತಃ ಏಷ್ಯತ್ ಕೃಷ್ಣಪದ ಸ್ಪರ್ಶಂ ಸ್ಮರಂತೌ ಉಪಲಭ್ಯತಂ. ನಾರದರ ಒಂದು ಪ್ರಸಾದವೂ ಮುಖ್ಯನೇ, ಶಾಪ ಕೊಟ್ಟು ವಿಮೋಚನೆನೂ ಕೂಡ ಆಗಬೇಕಲ್ಲ, ಗೊತ್ತು. ಕೃಷ್ಣನ ಪಾದಸ್ಪರ್ಶ ಆದ ಕೂಡಲೇ ಅದು ಪರಿಹಾರ ಆಗತ್ತೆ. ಮುಂದಕ್ಕೆ ಕೃಷ್ಣನ ಪಾದ ಸ್ಪರ್ಶ ಆಯಿತು, ಅವರನ್ನು ಸ್ಮರಣೆ ಮಾಡಿಕೊಂಡ್ರು. ಸ್ಮರಣೆ ಮಾಡಿಕೊಂಡು ಕೂಡಲೇ ಅಲ್ಲಿ ಅವರ ದೇಹವನ್ನು ಅವರು ಪಡೆದರು ಕೃಷ್ಣನ ಪ್ರಸಾದದಿಂದ. ನಾವೆಲ್ಲ ಕೇಳ್ತೀವಿ, ಅಹಲ್ಯೋದ್ಧಾರ ರಾಮ ಮಾಡಿದ, ಕೃಷ್ಣ ಉದ್ಧಾರ ಮಾಡಿದ್ದು ಇಲ್ಲಿ ನಲಕೂಬರ ಮಣಿಗ್ರೀವ ಪ್ರಸಂಗದಲ್ಲಿ ತನ್ನ ಸ್ಪರ್ಶದಿಂದ ಉದ್ಧಾರ ಮಾಡಿದ್ದಾನೆ. ಆಮೇಲೆ ಸ್ತುತ್ವಾ ತಸ್ಯ ಪ್ರಸಾದೇನ ಸ್ವಂ ಸ್ಥಾನಂ ಸ್ವರ್ಗತೌ ಹಿತೌ, ತಮ್ಮ ತಮ್ಮ ಸ್ಥಾನಕ್ಕೆ ಅವರು ಆ ಭಗವಂತನ ಅನುಗ್ರಹದಿಂದ ಮುಂದೆ ಹೊರಟರು. ಮುಂದಕ್ಕೇನಾಯಿತು? ಚಶಬ್ದಾತ್, ಚ ಬರೀ ಅವರಲ್ಲೇ ಅಷ್ಟೇ ಅಲ್ಲ, ಇನ್ನಿಬ್ಬರೂ ತಗೊಳ್ಬೇಕು ಅಂತ ಚ, ಇವರೂ ಅಂದ್ರೆ ಇನ್ನೊಬ್ರು ಇದ್ದಾರೆ, ಇನ್ನೊಂದು ಗುಂಪು ಇದೆ, ಅದು ಯಾವುದು? ಯೌ ದುಷ್ಟೌ ಸ್ವಮೋಕೋ ನಿರಯಂ ಗತೌ, ತಮ್ಮ ಸ್ಥಾನ ಯಾವುದು ದುಃಖ ಸ್ಥಾನ ನಿರಯ, ಅದಕ್ಕೆ ಹೋಗಬೇಕು, ಅವರು ಹೊರಟರು. ನಿಜೋ ಹರೇ ಸ್ತದೀಯ ಸ್ಯಾತ್ ಅನಿಜಸ್ತದ್ವಿಡುಚ್ಯತೆ ಭಗವತ್ಕ್ರಿಯೈವ ಕ್ರಿಯೆಯ ಏವ ಏತತ್ ಯನ್ನಿಜ ನಿಜಮೋಚನಂ. ಅನಿಜ ಅಂದರೆ ದ್ವೇಷಿಗಳು, ನಿಜರು ಅಂದರೆ ತನ್ನವರು, ಇಬ್ಬರಿಗೂ ಭಗವಂತ ತನ್ನ ಕ್ರಿಯೆಯ ಮುಖಾಂತರ ನಿಜಾನಿಜರಿಗೆ ಅನುಗ್ರಹ ಮಾಡ್ತಾನೆ. ಅನುಗ್ರಹ ಅಂದರೆ ಅವರವರಿಗೆ ತಕ್ಕದಾದ ಗತಿಯನ್ನು ಕಲ್ಪಿಸ್ತಾನೆ. ನರಹರಿ ತೀರ್ಥರ ಈ ಟೀಕೆಯನ್ನು ಗಮನಿಸಿದಾಗ ಇಲ್ಲಿ ನಿಜಾನಿಜಮೋಕಃ ಅನ್ನೋ ಪದ ಸರಿ ಇದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ರೀತಿ ವರ್ಣಿಸಿದ್ದಾರೆ. ಇಲ್ಲಿ ಸ್ವಭಾವ ಅನ್ನೋ ಅರ್ಥದಲ್ಲಿ ನಿಜ ಅನ್ನೋ ಶಬ್ದವನ್ನು ಉಲ್ಲೇಖ ಮಾಡಲಿಲ್ಲ. ಹಾಗಾಗಿ ಎನ್ ನಿಜ ನಿಜಮೋಕಃ ಅಂತ ಪಾಠ ಇದೆ, ಅದು ನರಹತೀರ್ಥರ ಟೀಕೆಯ ಮುಖಾಂತರ ನಾವು ತಿಳ್ಕೊಳ್ಬೋದು. ಇನ್ನು ವಿಶೇಷವಾದ ಅಂಶಗಳನ್ನು ಇಲ್ಲಿ ತಿಳಿಸ್ತಾರೆ. ಒಂದು ಅಂಶ ಏನಂದ್ರೆ, ಈ ನಿಜ ಮೋಕಃ ಅಂತ ಬಂತು. ನಿಜ ಅಂದರೆ ತನ್ನ ಭಕ್ತರಿಗೆ ಮೋಕ್ಷ ಕೊಡ್ತಾನೆ ಅಂತ. ಇವರು ತನ್ನವರು ಹೇಗಾದರು ಅಂತ ವಸ್ತುತಃ. ಯಾಕೆ ನಲಕೂಬರ ಮಣಿಗ್ರೀವರು ದುಷ್ಟರ ಜೊತೆಗಿರ್ತಾರೆ, ಧುನಿ ಚಮುಗಳ ಜೊತೆಗಿರ್ತಾರೆ. ಕೆಟ್ಟವರ ಜೊತೆ ಸಂಪರ್ಕದಲ್ಲಿದ್ದಾಗ ಕೆಟ್ಟತನ ಬಂದಿರುತ್ತೆ. ಅವ್ರು ಒಳ್ಳೆಯವರು ಹೇಗೆ, ಅವನು ಹೇಗೆ ಉದ್ಧಾರ ಮಾಡಿದ ಕೃಷ್ಣ ಅಂತ. ಕೆಟ್ಟವ್ರ ಜೊತೆಗಿದ್ದವರು ಆ ಕೆಲವು ಸಂದರ್ಭ, ಕೆಲವು ಕಾಲದವರೆಗೆ ಕೆಟ್ಟವರಾಗಿರ್ಬೋದು. ಆದರೆ ಸಹಜವಾಗಿ ಯಾರು ಸಾತ್ವಿಕರೋ, ಯೋಗ್ಯತೆಯನ್ನು ಪಡೆದಿರ್ತಾರೋ ಅಂಥವರು ಕೆಟ್ಟವರ ಜೊತೆಗಿದ್ರು ಅವರ ಕೆಟ್ಟ ಗುಣಗಳನ್ನು ಹೊರಗೆ ಹಾಕಿ ದೇವರ ಅನುಗ್ರಹ ಮಾಡ್ತಾನೆ ಅನ್ನೋದನ್ನು ಈ ನಲಕೂಬರ ಮಣಿಗ್ರೀವರ ಪ್ರಸಂಗದಲ್ಲಿ ಗಮನಿಸಬೇಕು ಅಂತ ಈ ಅಂಶವನ್ನು ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ತಿಳಿಸ್ತಾರೆ ಆ ಇಬ್ಬರ ದೈತ್ಯರ ಬಗ್ಗೆ. ಧುನಿಶ್ಚ ಮುಶ್ಚ ತೌ ತರು ತಮಾಶ್ರಿತೌ ನಿಷೂದಿತೌ, ಸಮಾಶ್ರಿತೌ ತಮಾಶ್ರಿತೌ ಎರಡೂ ಇದೆ. ಸಮಾಶ್ರಿತೌ ನಿಷೂದಿತೌ ತರು ಪ್ರಭಂಗತೋ ಮುನಾ ತರೂಚ ಶಾಪ ಸಂಭವೌ. ಮರಗಳ ಜನ್ಮ ಶಾಪದಿಂದ ಬಂದಿತ್ತು ಇವರಿಗೆ. ಧುನಿಶ್ಚಮುಶ್ಚ, ಧುನಿ ಮತ್ತೆ ಚಮು ಅನ್ನೋ ಇಬ್ಬರು ಆ ಮರಗಳನ್ನು ಆಶ್ರಯಿಸಿಕೊಂಡಿದ್ರು. ಪುರಾಹಿ ನಾರದಾಂತಿಕೆ ದಿಗಂಬರೌ ಶಶಾಪ, ದಿಗಂಬರರಾಗಿದ್ದರು. ಆ ಸಂದರ್ಭದಲ್ಲಿ ನಗ್ನರಾಗಿದ್ದಕ್ಕೆ ಈ ಶಾಪಕ್ಕೆ ಗುರಿಯಾದರು ನಾರದರ ಬಳಿ. ಧನೇಶ ಪುತ್ರ ಕೌ, ಧನೇಶರ ಪುತ್ರ ಅಂತ, ಕುಬೇರನ ಮಕ್ಕಳು ಅಂತ ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಧೃತಂ ತರುತ್ವಮಾಪ್ನುತಂ, ನೀವು ಬೇಗ ಈ ಮರಜನ್ಮವನ್ನು ಪಡೆಯಿರಿ ಅಂತ ಅವರ ಶಾಪದಿಂದ ಪಡೆದಿದ್ದಾರೆ. ಆಮೇಲೆ ತತೋ ಹಿತೌ ನಿಜಾಂ ತನುಂ ಹರೇ ಪ್ರಸಾದ ತಶುಭೌ, ಭಗವಂತನ ಪ್ರಸಾದದಿಂದ ಮಂಗಳಕರವಾದ ದೇಹವನ್ನು ಪಡೆದರು ಆ ಸ್ತೋತ್ರ ಮಾಡಿದಾಗ. ಆಮೇಲೆ ತಮ್ಮ ತಮ್ಮ ವಿಧಾಯ ಜಗ್ಮತುರ್ಗೃಹಂ, ತಮ್ಮ ಮನೆಗೆ ಅವರು ಹೊರಟರು, ತಮ್ಮ ಸ್ಥಾನಕ್ಕೆ ತಲುಪಿದರು ಅಂತ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಆಚಾರ್ಯರು ಇದಕ್ಕೆ ವಿವರಣೆ ಕೊಟ್ಟಿದ್ದಾರೆ. ಈ ವಿವರಣೆಯ ಹಿನ್ನೆಲೆಯಲ್ಲಿ ಈ ಯಮಕ ಭಾರತದ ಸ್ವಾರಸ್ಯವನ್ನು ನರಹರಿ ತೀರ್ಥರ ಟೀಕೆಯ ಮುಖಾಂತರ ಈ ಶ್ಲೋಕಗಳನ್ನು ಗಮನಿಸಿದಾಗ, ನರಹರಿ ತೀರ್ಥರ ಟೀಕೆಯ ಶ್ಲೋಕಗಳನ್ನು, ಈ ಶ್ಲೋಕದ ಪಾರಾಯಣದಿಂದ ಏನು ಫಲ ಅಂತ ಬಂದಾಗ, ಕೃಷ್ಣ ಈ ಪ್ರಸಂಗದಲ್ಲಿ ಏನು ಮಾಡಿದ? ಭಂಗ ಮಾಡಿದ. ಯಮಳಾರ್ಜುನ ಭಂಗ ಪ್ರಸಂಗ ಇದು. ದುಷ್ಟರನ್ನ ಸದೆ ಬಡೆದ, ಶಿಷ್ಟರನ್ನ ರಕ್ಷಣೆ ಮಾಡಿದ. ಹಾಗಾದರೆ ನಮಗೆ ದುರ್ಗುಣಗಳನ್ನು ಹೊರಗೆ ಹಾಕ್ತಾನೆ, ಒಳ್ಳೆಯ ಗುಣಗಳನ್ನು ಹೊಂದುವಂತೆ ಮಾಡ್ತಾನೆ. ನಮ್ಮ ಈ ಎರಡು ನಿಜವಾದ ಮರಗಳೇನಿದೆ, ನಮ್ಮ ಹತ್ರ ಇರೋ ಮರಗಳು, ಆ ಎರಡು ಮರವನ್ನು ಸೀಳು ಹಾಕ್ತಾನೆ. ಇದೆಲ್ಲ ಈ ಶ್ಲೋಕ ಪಾರಾಯಣ ಮಾಡೋದರ ಫಲ ನಮಗೆ ಹೀಗೆ ಲಭ್ಯ. ಇಂಥ ಅಪೂರ್ವವಾದ ಶ್ಲೋಕವನ್ನು ಪಾರಾಯಣ ಮಾಡಿದರೆ ಉಲೂಖಲ, ಒರಳುಕಲ್ ಜೊತೆಗೆ ಬಂದು ಭಗವಂತ ಎಲ್ಲ ಬೀಳಿಸಿ ಹೋಗ್ತಾನೆ. ಹಾಗೆ ನಮ್ಮ ಕಷ್ಟಗಳನ್ನೆಲ್ಲ ಒರಳುಕಲ್ಲನ್ನು ತಗೊಂಬಂದು ತಾನು ಅಲ್ಲಿ ಅವತ್ತು ಬೀಳಿಸಿದಂತೆ ಎರಡು ಮರ ಬೀಳಿಸ್ದ. ನಮಗೆ ಎರಡು ಮರ ಅಲ್ಲ, ಸಾವಿರಾರು ಮರ ಇದೆ, ಕಷ್ಟ ಇದೆ. ಒರಳುಕಲ್ಲು ತಗೊಂಬರಬೇಕು ಕೃಷ್ಣ, ಅದನ್ನೆಲ್ಲ ಬೀಳಿಸ್ತಾ ಇರಬೇಕು. ಇದೇ ನಮ್ಮ ಇಷ್ಟ ಇಷ್ಟ ಅಂತೂ.
ಇಷ್ಟೇ ನಾವು ಇಷ್ಟವನ್ನು ಬಯಸೋದು. ಏನು, ಆಗಾಗ ಒರಳುಕಲ್ಲು ತಗೊಂಬರಬೇಕು, ಬೀಳಿಸ್ತಾ ಇರಬೇಕು. ಈ ರೀತಿಯ ಈ ಘಟನೆಯನ್ನು ಚಿಂತಿಸಿ ಚಿಂತಿಸಿ ಆ ದೇವರ ಕೃಷ್ಣನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಗುರುರಾಜನ್ ನಾಗನಲ್ಲೂರು. ಇವರು ಇವರ ಕುಟುಂಬಕ್ಕೆ ವಿಶೇಷವಾಗಿ ದೇವರ ಅನುಗ್ರಹ ಆಗಲಿ, ಕೃಷ್ಣನ ಅನುಗ್ರಹದಿಂದ ಅವರ ಮನೆಯಲ್ಲಿ ಸಕಲ ಅನಿಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ನೆರವೇರಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.